ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಇಡೀ ದೇಶದಲ್ಲಿ ಕಾಂಗ್ರೆಸ್ ತನ್ನ ಅಸ್ತಿತ್ವವನ್ನ ಕಳ್ಕೊಳ್ತಾ ಇದೆ. ಕಾಂಗ್ರೆಸ್ ಇನ್ ಮುಂದೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ, ಕಾಂಗ್ರೆಸ್ ಕತೆ ಮುಗ್ದೇ ಹೋಯ್ತು ಅಂತ ಹೇಳುವಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮಾತ್ರ ಕರ್ನಾಟಕದಲ್ಲಿ ಮಾತ್ರ ದಿನದಿಂದ ದಿನಕ್ಕೆ ಕಾಂಗ್ರೆಸ್ ಗಟ್ಟಿ ಆಗ್ತಾ ಇದೆ. ಅದ್ರ ಬೇರುಗಳು ತುಂಬ ಸದೃಢ ಆಗ್ತಾ ಹೋದ್ವು. ಜೊತೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಸೋಲಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಕ್ಕೆ ಬೆಳೆದು ನಿಲ್ತು. ಇದಕ್ಕೆ ಕಾರಣ ಏನು? ಯಾವ ಕಾರಣಕ್ಕೋಸ್ಕರ ಇಷ್ಟು ಸದೃಢವಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬೆಳೀತು? ಸಿದ್ದರಾಮಯ್ಯ ಎರಡು ಸಾವಿರ ಕೋಟಿಗಳನ್ನ ವಿರೋಧ ಪಕ್ಷ ಶಾಸಕರಿಗೆ ಕೊಟ್ಟಿದ್ದಾದ್ರು ಯಾಕೆ? ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಕರ್ನಾಟಕದಲ್ಲಿ, ಈ ದೇಶದಲ್ಲೆಲ್ಲ ಕಾಂಗ್ರೆಸ್ ತುಂಬಾನೇ ಹೀನಾಯ ಸ್ಥಿತಿಯಲ್ಲಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಸಂದರ್ಭದಲ್ಲಿ. ಕರ್ನಾಟಕದ ಬಿಟ್ಟರೆ ಉಳಿದಂಥ ರಾಜ್ಯಗಳಲ್ಲಿ ಅಸ್ತಿತ್ವವನ್ನು ಕಳ್ಕೊಳ್ತಾ ಇತ್ತು. ಆದರೆ ಕರ್ನಾಟಕದಲ್ಲಿ ಮಾತ್ರ ದಿನದಿಂದ ದಿನಕ್ಕೆ ಕಾಂಗ್ರೆಸ್ ಸದೃಢ ಆಯ್ತಾ ಹೋಯಿತು. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಜನ ಏನು ನಾಯಕರುಗಳು ನಿರೀಕ್ಷೆಯನ್ನ ಮಾಡಿದ್ರು, ಕಾಂಗ್ರೆಸ್ ನಾಯಕರ ನಿರೀಕ್ಷೆಯನ್ನು ಹುಸಿ ಮಾಡಿ ಅದಕ್ಕಿಂತ ಹೆಚ್ಚು ಸ್ಥಾನಗಳನ್ನು ತಂದುಕೊಡುವಲ್ಲಿ ಯಶಸ್ವಿ ಆಯಿತು. ಕಡಿಮೆ ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲುವ ಮುಖಾಂತರ ಇಡೀ ದೇಶದಲ್ಲಿ ಕಾಂಗ್ರೆಸ್ ಅಸ್ತಿತ್ವವನ್ನ ಕಳೀಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅನ್ನೋ ರಿಸಲ್ಟನ್ನು ಕರ್ನಾಟಕ ಕೊಡ್ತು. ಇದಕ್ಕೆ ಕಾರಣ ಏನಂತ ಅಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿಯಾಗಿದ್ದಂಥ ಸಿದ್ದರಾಮಯ್ಯನ ಬುದ್ಧಿವಂತಿಕೆ, ಜೊತೆಗೆ dkshivakumar ಅವರ ಚಾಣಾಕ್ಷತನ, ಇವು ಎರಡೂ ಸೇರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪ್ರಬಲ ಆಗಲಿಕ್ಕೆ ಕಾರಣ ಆಯಿತು. ಇದೆಲ್ಲದರ ಜೊತೆಗೆ ಕೊಟ್ಟ ಮಾತನ್ನ ತಪ್ಪಲ್ಲ ಸಿದ್ದರಾಮಯ್ಯ ಅನ್ನೋ ಮಾತೇನಿತ್ತು, ಆ ಮಾತು ಅವ್ರ ಕೈಯನ್ನ ಕೈಯನ್ನ ಬಲಪಡಿಸ್ತು ಅಂತ ಹೇಳ್ಬೋದು. ಎರಡ್ ಸಾವಿರದ ಹದಿಮೂರರಲ್ಲಿ ಭಾಗ್ಯಗಳನ್ನ ಕೊಡ್ತೇನೆ ಅಂತ ಭರವಸೆಯನ್ನ ಏನ್ ಕೊಟ್ಟಿದ್ರು, ಎರಡ್ ಸಾವಿರದ ಹದಿಮೂರರ ಚುನಾವಣೆಗಿಂತ ಮೊದಲು ಏನ್ ಭರವಸೆಗಳನ್ನ ಕೊಟ್ಟಿದ್ರು, ಆ ಎಲ್ಲ ಭರವಸೆಗಳನ್ನ ಎರಡ್ ಸಾವಿರದ ಹದಿಮೂರರಲ್ಲಿ ಸರ್ಕಾರ ಬಂದಾಗ ಸಂಪೂರ್ಣವಾಗಿ ಈಡೇರಿಸ್ತಾರೆ ಸಿದ್ದರಾಮಯ್ಯ. ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪುನಃ ಗ್ಯಾರಂಟಿಗಳನ್ನ, ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾರೆ. ಸೊ ಘೋಷಣೆ ಮಾಡಿದಾಗ ಮೋದಿ ಆದಿಯಾಗಿ ಭಾರತೀಯ ಜನತಾ ಪಕ್ಷದ ಜೆ ಡಿ ಎಸ್ನ ಎಲ್ಲ ನಾಯಕರುಗಳು ಹೇಳ್ತಾರೆ, ಇದು ಸಾಧ್ಯ ಇಲ್ಲ, ಇಷ್ಟು ಗ್ಯಾರಂಟಿಗಳನ್ನ, ಇಷ್ಟು ಫ್ರೀ ಯೋಜನೆಗಳನ್ನ ಬಿಡ ಬಿಟ್ಟಿ ಭಾಗ್ಯ ಅಂತ ಕರೀತಾರೆ, ಇಷ್ಟೊಂದು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಯಾವುದೇ ಕಾರಣಕ್ಕೂ ಸರ್ಕಾರವನ್ನ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಸ್ವತಃ ಮೋದಿಯವರೇ ಬಂದು ಹೇಳ್ತಾರೆ, ಈ ಬಿಟ್ಟಿ ಭಾಗ್ಯಗಳನ್ನು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಈ ಕೇವಲ ಸುಳ್ಳು ಭರವಸೆಯನ್ನ ಕೊಡ್ತಿದ್ದಾರೆ, ನಿಮ್ಗೆ ಸುಳ್ಳು ಹೇಳ್ತಿದ್ದಾರೆ ಅನ್ನೋ ಮಾತನ್ನ ಸ್ವತಃ ಮೋದಿಯವರೇ ಬಂದು ಹೇಳ್ತಾರೆ. ಆದರೂ ಕೂಡ ಕರ್ನಾಟಕದ ಜನಕ್ಕೆ, ಇಲ್ಲಿಯ ಮತದಾರರಿಗೆ ನಂಬಿಕೆ ಇತ್ತು, ಸಿದ್ದರಾಮಯ್ಯ ಕೊಟ್ಟ ಮಾತಿಗೆ ಯಾವುದೇ ಯಾವುದೇ ಕಾರಣಕ್ಕೂ ತಪ್ಪ ಅಂತ ವ್ಯಕ್ತಿಯಲ್ಲ, ಒಮ್ಮೆ ಮಾತನ್ನ ಕೊಟ್ರೆ ಆ ಮಾತು ಮೇಲೆ ಸಿದ್ದರಾಮಯ್ಯ ನಿಲ್ತಾರೆ ಅನ್ನೋ ಭರವಸೆ ಇಲ್ಲಿಯ ಮತದಾರನಿಗಿತ್ತು. ಆ ಕಾರಣಕ್ಕೆ ನೂರ ಮೂವತ್ತಾರು ಸ್ಥಾನಗಳನ್ನ ಕೊಟ್ಟರು. ನೂರ ಮೂವತ್ತಾರು ಸ್ಥಾನಗಳನ್ನ ಪಡ್ಕೊಳ್ಳುವ ಮುಖಾಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆಯಿತು ಕರ್ನಾಟಕದಲ್ಲಿ. ಸಿದ್ದರಾಮಯ್ಯ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದ್ರು. ಯಾವಾಗ ಕಾಂಗ್ರೆಸ್ ನೂರ ಮೂವತ್ತಾರು ಸೀಟ್ಗಳನ್ನ ಪಡೆದು ಪೂರ್ಣ ಬಹುಮತದೊಂದಿಗೆ ಸರ್ಕಾರವನ್ನ ರಚನೆ ಮಾಡ್ತೋ, ಆಗ ವಿರೋಧ ಪಕ್ಷಗಳು ತಮ್ಮ ಹೊಸ ಆಟವನ್ನ ಸ್ಟಾರ್ಟ್ ಮಾಡಿದ್ರು. ನೀವು ಇಷ್ಟು ಹೇಳಿದ್ದೀರಾ, ಅಷ್ಟು ಭರವಸೆಗಳನ್ನು ಈಡೇರಿಸಬೇಕು, ಇಷ್ಟು ಉಚಿತಗಳನ್ನ ಕೊಡ್ತೀನಿ ಅಂತ ಹೇಳಿದ್ದೀರಾ, ಇಷ್ಟು ಫ್ರೀ ಭಾಗ್ಯಗಳನ್ನು ಕೊಡ್ತೀರಾ ಅಂತ ಹೇಳಿದ್ದೀರಾ, ನನ್ನ ಹೆಂಡತಿಗೂ ಫ್ರೀ ನಿನ್ನ ಹೆಂಡತಿಗೂ ಫ್ರೀ ಅಂತ ಹೇಳಿದ್ದೀರಾ, ಈಗ ನೀವು ಎಲ್ರಿಗೂ ಫ್ರೀ ಕೊಡ್ಲೇಬೇಕು, ಹಾಗೆ ಸದನದೊಳಗೆಲ್ಲ ಗಲಾಟೆಯನ್ನ ಸ್ಟಾರ್ಟ್ ಮಾಡಿದ್ರು. ಸೊ ಸರ್ಕಾರ ಬಂದು ಆರು ತಿಂಗಳೊಳಗಾಗಿ ಸಿದ್ದರಾಮಯ್ಯ ಏನೆಲ್ಲ ಹೇಳಿದ್ರು ಎಲ್ಲ ಉಚಿತ ಭಾಗ್ಯಗಳನ್ನು ಕೊಟ್ಟರು, ಗ್ಯಾರಂಟಿಗಳನ್ನ ಈಡೇರಿಸಿದ್ರು. ನಂತರ ಅಷ್ಟಾದ ನಂತರ ವಿರೋಧ ಪಕ್ಷಗಳು ಮತ್ತೆ ಉಲ್ಟಾ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಓ, ಎಲ್ಲ ಭಾಗ್ಯಗಳನ್ನು ಕೊಟ್ಟರು, ಸರ್ಕಾರದ ಖಜಾನೆ ಖಾಲಿ ಆಗುತ್ತೆ, ಇಡೀ ಕರ್ನಾಟಕಕ್ಕೆ ದಟ್ಟ ದರಿದ್ರ ಬರುತ್ತೆ, ಕರ್ನಾಟಕ ಮುಳುಗೋಯ್ತು ಅನ್ನೋ ಥರದಲ್ಲಿ ಮಾತನಾಡ್ತಾ ಬಂದ್ರು. ಆದ್ರೆ ಅಲ್ಲಿಂದ ಇಲ್ಲಿವರೆಗೆ ಯಾವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇವರು ಭರವಸೆಗಳನ್ನು ಕೊಟ್ಟರು, ಉಚಿತ ಪ್ರಯಾಣವನ್ನು ಕೊಟ್ಟರು, ಉಚಿತ ಕರೆಂಟನ್ನು ಕೊಟ್ಟರು, ಪ್ರತಿ ಮನೆಯ ಗೃಹಲಕ್ಷ್ಮಿಗೆ ಎರಡು ಸಾವಿರ ರೂಪಾಯಿಗಳನ್ನ ಕೊಟ್ಟರು. ಈ ಎಲ್ಲ ಯೋಜನೆಗಳು ಬಂದ ನಂತರ ದೇಶದಲ್ಲಿ ಆರ್ಥಿಕತೆ ಕರ್ನಾಟಕದ ಆರ್ಥಿಕ ಸ್ಥಿತಿ ಬುಡಮೇಲಾಗುತ್ತೆ ಅಂತ ಹೇಳ್ತಿದ್ರಲ್ಲ, ಆದರೆ ಕರ್ನಾಟಕದ ಆರ್ಥಿಕ ಸ್ಥಿತಿ ಇವತ್ತು ಕೂಡ ಸದೃಢವಾಗಿದೆ. ಇವ ಜಿ ಡಿ ಪಿ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಜಿ ಡಿ ಪಿಯನ್ನು ಇವತ್ತು ಕರ್ನಾಟಕ ಹೊಂದಿದೆ. ಜೊತೆಗೆ ಏನು ಜಿ ಎಸ್ ಟಿ ಬಂತು, ಹೆಚ್ಚು ಜಿ ಎಸ್ ಟಿ ಕಲೆಕ್ಷನ್ ಆಗಿದೆ. ಜೊತೆಗೆ K S R T C ಹಾಳಾಗೋಗ್ಬಿಡುತ್ತೆ, K S R T C ನಾಲ್ಕು ವಿಭಾಗಗಳೆಲ್ಲವೂ ಮುಚ್ಚುತ್ತವೆ, ಕೆ ಎಸ್ ಆರ್ ಟಿ ಸಿಯನ್ನು ಬಾಗಿಲಾಕಬೇಕಾಗತ್ತೆ ಅಂತ ಹೇಳಿಕೆಯನ್ನು ಕೊಡ್ತಿದ್ರಲ್ಲ, ಸಿದ್ದರಾಮಯ್ಯ ಗ್ಯಾರಂಟಿಯಿಂದಾಗಿ ಕೆ ಎಸ್ ಆರ್ ಟಿ ಸಿಯ ಎಲ್ಲ ವಿಭಾಗಗಳು ಸದೃಢವಾಗಿ ಕಾರ್ಯವನ್ನು ನಿರ್ವಹಿಸಲಿಕ್ಕಾಯ್ತು. ಎಲ್ಲ ವಿಭಾಗಗಳಿಗೂ ಲಾಭ ಬಂತು. ನಷ್ಟದಲ್ಲಿದ್ದಂಥ ಇವರೆಲ್ಲ ಏನೂ ಉಚಿತ ಕೊಡಲಿಲ್ಲ, ಫ್ರೀ ಭಾಗ್ಯಗಳನ್ನು ಕೊಡಲಿಲ್ಲ, ಅಥವಾ ಕೆ ಎಸ್ ಆರ್ ಟಿ ಸಿಯಲ್ಲಿ ಫ್ರೀ ಫ್ರೀ ಪ್ರಯಾಣವನ್ನು ಮಾಡ್ಲಿಕ್ಕೆ ಬಿಡಲಿಲ್ಲ. ಆದರೂ ಕೂಡ K S R T C ನಷ್ಟದಲ್ಲಿತ್ತು ನಷ್ಟದಲ್ಲಿತ್ತು ಆ ನಷ್ಟವನ್ನು ತುಂಬಿ ಇವತ್ತು ಲಾಭಕ್ಕೆ ಬಂದು ನಿಂತಿದೆ ಅಂದ್ರೆ ಸಿದ್ದರಾಮಯ್ಯ ಕೊಟ್ಟಂತ ಉಚಿತ ಸ್ಕೀಮ್, ಉಚಿತ ಯೋಜನೆ. ಈ ಉಚಿತ ಯೋಜನೆಯಿಂದ K S R T C ಇವತ್ತು ಲಾಭದಲ್ಲಿದೆ. ಜೊತೆಗೆ ಇಡೀ ದೇಶದಲ್ಲೇ ಕರ್ನಾಟಕ ನಂಬರ್ ಒನ್ ಆಗೋ ಸ್ಥಿತಿಗೆ ಮುನ್ನುಗ್ತಾ ಇದೆ. ಹಿಂದೆ ಇದೆಲ್ಲ ಆದ ತಕ್ಷಣ ಯಾವಾಗ ಇವೆಲ್ಲವೂ ಬಂದು ಉಚಿತ ಯೋಜನೆಗಳಿಂದ ಯಾವುದು ಪ್ರಾಬ್ಲಮ್ ಆಯ್ತಾ ಇಲ್ಲ, ಸರಿ ಆಗ್ತಿದೆ, ಆರ್ಥಿಕತೆ ಸರಿ, ಆರ್ಥಿಕತೆ ಬುಡಮೇಲಾಗಲ್ಲ, ಅದ್ ಬದಲಾಗಿ ಸದೃಢ ಆರ್ಥಿಕತೆಯನ್ನು ನಿರ್ಮಾಣ ಮಾಡ್ಬೋದು ಉಚಿತ ಯೋಜನೆಗಳನ್ನು ಕೊಟ್ಟರೆ ಅಂತ ಯಾವಾಗ ಅರ್ಥಶಾಸ್ತ್ರಜ್ಞರು ಅದನ್ನ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಆ ಕೂಡಲೇ ಮತ್ತೆ ಇವರು ಉಲ್ಟಾ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು ವಿರೋಧ ಪಕ್ಷದವರು. ಅಯ್ಯೋ ಅಭಿವೃದ್ಧಿನೇ ಆಗ್ತಾ ಇಲ್ಲ, ರೋಡ್ಗಳೆಲ್ಲ ಕಿತ್ತು ಬಿದ್ದಿದ್ದಾವೆ, ತಿರ್ಗಾಡಕ್ಕೆ ರಸ್ತೆ ಇಲ್ಲ, ಬಸ್ಗಳು ಗ್ಯಾರೇಜಲ್ಲಿ ನಿಲ್ತಾ ಇದ್ದಾವೆ ಅಂತ ಆ ಹೇಳಿಕೆಯನ್ನು ಕೊಡೋದಕ್ಕೆ K S R K S R T ಸಿಗೆ ಎರಡು ಸಾವಿರ ಬಸ್ಗಳ ಖರೀದಿಗೆ ಅವಕಾಶ ಮಾಡಿಕೊಡ್ತು ಸಿದ್ದರಾಮಯ್ಯ ಸರ್ಕಾರ. ಎರಡು ಸಾವಿರ ಬಸ್ಗಳನ್ನು ತಗೊಂಡು ಉಚಿತ ಯೋಜನೆಯನ್ನು ಕೊಟ್ಟು ಎರಡು ಸಾವಿರ ಬಸ್ಗಳನ್ನು ಖರೀದಿ ಮಾಡಿದ್ದಕ್ಕೆ ಸಿದ್ದರಾಮಯ್ಯ ಸರ್ಕಾರ. ಇವರು ಐದು ವರ್ಷಗಳ ಕಾಲ ಒಂದೇ ಒಂದು ಫ್ರೀ ಕೊಡಲಿಲ್ಲ, ಜನರಿಗೆ ಒಂದು ಪೈಸಾ ದುಡ್ಡು ಕೊಡಲಿಲ್ಲ, ಒಂದು ಪೈಸೆ ಯಾವುದೇ ಯೋಜನೆಯನ್ನು ರೂಪಿಸ್ತಿಲ್ಲ. ಆದ್ರೂ ಕೂಡ ಒಂದು ಬಸ್ಸನ್ನು ಖರೀದಿ ಮಾಡಿರಲಿಲ್ಲ. ಐದು ವರ್ಷಗಳ ಕಾಲ ಒಂದು ಬಸ್ಸನ್ನು ಕೂಡ ಖರೀದಿ ಮಾಡಿರಲಿಲ್ಲ. ಆದರೆ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಸುಮಾ ಉಚಿತ ಪ್ರಯಾಣವನ್ನು ಕೊಟ್ಟು ಎರಡು ಸಾವಿರ ಹೊಸ ಬಸ್ಗಳನ್ನ ಖರೀದಿ ಮಾಡ್ತು, ಹೈಟೆಕ್ ಬಸ್ಗಳನ್ನ ಖರೀದಿ ಮಾಡ್ತು. ಅಶ್ವಮೇಧ ಅನ್ನೋ ಒಂದು ಹೈಟೆಕ್ ಬಸ್ಸನ್ನ ಸಾಮಾನ್ಯ ಜನರ ಪ್ರಯಾಣಿಕರಿಗೆ ಕಾಣಿಕೆಯಾಗಿ ಕೊಡ್ತು. ಇದೆಲ್ಲ ಆದಾಗ ಮತ್ತೆ ಅಯ್ಯೋ ಅಭಿವೃದ್ಧಿ ಆಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅಂತ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಈಗ ಸಿದ್ದರಾಮಯ್ಯ ಮೊನ್ನೆ ಘೋಷಣೆಯನ್ನು ಮಾಡಿದ್ದಾರೆ, ವಿರೋಧ ಪಕ್ಷ ಸೇರಿದಾಗೆ ಪ್ರತಿ ಶಾಸಕನಿಗೆ ಎರಡು ಸಾವಿರ ಕೋಟಿ, ಅಂದ್ರೆ ಪ್ರತಿ ಕ್ಷೇತ್ರಕ್ಕೆ ಎರಡು ಸಾವಿರ ಕೋಟಿ ಹಣವನ್ನ ನಾನು ಕೊಡ್ತೇನೆ ಅಂತ. ಎರಡು ಸಾವಿರ ಕೋಟಿ ಹಣವನ್ನು ನಾನು ಕೊಡ್ತೇನೆ, ಆದರೆ ದಯಮಾಡಿ ಆ ಎರಡು ಸಾವಿರ ಕೋಟಿಯನ್ನು ಕ್ಷೇತ್ರಕ್ಕೆ ಉಪಯೋಗಿಸಿ, ನೀವು ನಲವತ್ತು ಪರ್ಸೆಂಟ್ ಕಮಿಷನ್ ಉಪಯೋಗಿಸಬೇಡಿ ಅಂತ ಕೂಡ ಹೇಳಿದ್ದಾರೆ. ಯಾಕೆಂದ್ರೆ ನಮ್ಮ ಕಳೆದ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ತಗೊಳ್ಳೋದ್ರಲ್ಲಿ ಎಕ್ಸ್ಪರ್ಟ್ಗಳಾಗಿದ್ರು ಉದ್ಯ ಗುತ್ತಿಗೆದಾರರಿಂದ. ಸೊ ಈಗ ಬರ್ತಕ್ಕಂಥ ಎರಡು ಸಾವಿರ ಕೋಟಿ ಹಣದಲ್ಲಿ ಸರಿಯಾಗಿ ಕೆಲಸವನ್ನು ನಿರ್ವಹಿಸಿದ್ರೆ ನಿಜವಾಗಲೂ ಕರ್ನಾಟಕ ರಾಮರಾಜ್ಯನ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಇವ್ರು ಹೇಗೆ ನಿರ್ವಹಿಸ್ತಾರೆ? ಎರಡು ಸಾವಿರ ಕೋಟಿಲಿ ಎಂಟುನೂರು ಕೋಟಿ ಇವ್ರ ಕಮಿಷನ್ನೇ ಆದ್ರೆ, ಎರಡು ಸಾವಿರ ಕೋಟಿಲಿ ಎಂಟುನೂರು ಕೋಟಿ ಕಮಿಷನ್ ಹೋದ್ರೆ ಅವನೊಂದು ನಾನೂರು ಐನೂರು ಕೋಟಿ ಉಳಿಸ್ಕೋಬೇಕು. ಇನ್ನು ಕೆಲಸ ನಡೆಯೋದೆಷ್ಟು, ಜನರಿಗೆ ಸಿಗೋದೆಷ್ಟು? ಇದು ತುಂಬಾ ಪ್ರಮುಖವಾದಂಥ ಪ್ರಶ್ನೆ. ಇಲ್ಲಿ ಸರ್ಕಾರ ಹಣವನ್ನು ಕೊಡ್ತಾ ಇದೆ, ಹಣ ಎಲ್ಲೂ ಪೋಲಾಗ್ದಾಗೆ ಕೆಲಸವನ್ನ ಮಾಡಿಸ್ಬೇಕಾದ್ದು ಪ್ರತಿಯೊಬ್ಬ ಶಾಸಕನ ಕರ್ತವ್ಯ. ಅದಕ್ಕೆ ತಕ್ಕನಾಗಿ ಹಣವನ್ನು ಕೊಟ್ಟಿದ್ದಾರೆ. ಸರಿಯಾದ ರೀತಿ ಕೆಲಸವನ್ನ ಮಾಡಿಸಿದ್ರೆ, ಉಚಿತ ಯೋಜನೆಗಳನ್ನ ಕೊಟ್ಟು, ಇಷ್ಟೊಂದು ಭರವಸೆಗಳನ್ನ ಈಡೇರಿಸಿ, ಐದು ಗ್ಯಾರಂಟಿಗಳನ್ನ ಕೊಟ್ಟು ಪ್ರತಿ ಕ್ಷೇತ್ರಕ್ಕೆ ಎರಡು ಸಾವಿರ ಕೋಟಿ ಅಭಿವೃದ್ಧಿಗೆ ಹಣವನ್ನು ಕೊಡ್ತಾ ಇರ್ತಕ್ಕಂಥ ಸರ್ಕಾರ ಸದೃಢವಾಗಿದೆ ಕರ್ನಾಟಕದಲ್ಲಿ ಅಂತ ಹೇಳ್ಬೋದು. ಜೊತೆಗೆ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಒಂದ್ ವೇಳೆ ಈ ಉಚಿತ ಯೋಜನೆಗಳನ್ನ ಇವರು ಮುಂದುವರಿಸಿದ್ದೇ ಆದ್ರೆ, ಇದೇ ರೀತಿ ಹಣವನ್ನು ಅಭಿವೃದ್ಧಿಗೂ ಕೊಡ್ತಾ ಹೋದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ, ಸಿದ್ದರಾಮಯ್ಯ ಸರ್ಕಾರವನ್ನ ಹಲ್ಗಾಡ್ಲ ಅಲ್ಗಾಡಿಸ್ಲಿಕ್ಕೂ ಸಾಧ್ಯ ಇಲ್ಲ ವಿರೋಧ ಪಕ್ಷಗಳ ಕೈಲಿ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ಇವರಿಗೆ ವಿರೋಧ ಪಕ್ಷದ ಸ್ಥಾನ ಖಾಯಂ ಆಗುತ್ತೆ ಅಂತ, ಖಾಯಂ ಆಗಿ ಇವರು ವಿರೋಧ ಪಕ್ಷ ಸ್ಥಾನದಲ್ಲಿ ಕೂರ್ಬೇಕು ಅಂತ ರಾಜಕೀಯ ತಜ್ಞರು ವಿಮರ್ಶೆಯನ್ನ ಮಾಡ್ತಿದ್ದಾರೆ. ವೀಕ್ಷಕರೇ, ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಕೊಟ್ಟ ಮಾತಿಗೆ ಯಾವತ್ತೂ ಕೂಡ ತಪ್ಪದವರಲ್ಲ. ಯಾವುದೇ ಒಂದು ಮಾತನ್ನು ಕೊಡ್ಲಿ, ಆ ಮಾತನ್ನ ಉಳಿಸ್ಕೊಂಡಿದ್ದಾರೆ ಅಂತ ರಾಜಕೀಯ ವಲಯದಲ್ಲಿ ಚರ್ಚೆಯಲ್ಲಿದೆ ವೀಕ್ಷಕರೇ. ಜೊತೆಗೆ ನೋಡಿ, ಒಂದು ವೇಳೆ ಏನಾದರೂ ಸಿದ್ದರಾಮಯ್ಯ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ, ಒಂದು ವೇಳೆ ಎಲ್ಲ ಆಲ್ಮೋಸ್ಟ್ ಆಲ್ ಕೊಡ್ತಾರೆ, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕೂಡ ಯಾವುದೇ ಭಾಗ್ಯಗಳನ್ನ ನಿಲ್ಸಲ್ಲ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕೂಡ ಈ ಉಚಿತ ಯೋಜನೆಗಳು ಮುಂದುವರೆದಿದ್ದೇ ಆದ್ರೆ, ಈ ಗ್ಯಾರಂಟಿ ಯೋಜನೆಗಳು ಮುಂದುವರೆದಿದ್ದೇ ಆದ್ರೆ ಕರ್ನಾಟಕ ಏನಾಗ್ಬೋದು? ಜೊತೆಗೆ ಕರ್ನಾಟಕದ ಆರ್ಥಿಕ ಸ್ಥಿತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬಿಜೆಪಿ ಎಷ್ಟು ಸ್ಥಾನಗಳನ್ನ ಗೆಲ್ಲಬಹುದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.